ಯಾರದ್ದೋ ಬಿಲ್ಡಿಂಗ್, ಯಾರದ್ದೋ contract, school building full crack. ನೆಲಮಂಗಲದ ಗಂಟೆ ಹೊಸಳ್ಳಿಯಲ್ಲೊಬ್ಬ ಕಡುಭ್ರಷ್ಟ ಪ್ರಭುವಿನ ಲೀಲೆ. ಸರ್ಕಾರಿ ಶಾಲೆಯ ಮಕ್ಕಳ ಜೀವಕ್ಕಿಲ್ವ ಲೆಕ್ಕ? ಈ ಆಡಿಯೋದಲ್ಲಿದೆ ಕಟು ಸತ್ಯ.
ಈಗ ಕಾಂಟ್ರಾಕ್ಟ್ ಯಾರ ಹೆಸರಿಗೆ ಹಾಕಂತೀವಿ, ಕೆಲಸ ನಾವೇ ಮಾಡಿರೋದು. ಆಚೆಗಡೆಯಿಂದ ಗೋಡೆನೇ ಬಿರುಕು ಬಿಟ್ಬಿಟ್ಟಿದ್ರೆ ಹೇಳಪ್ಪ. ಓಲಿ ಬಾಯ್ಲ್ ಒಂದ್ ನಿಮಿಷ ಮಾತಾಡೋಣ, ಮನೆ ತಗ ಬಾ.
ಮಕ್ಕಳ ಶೌಚಾಲಯದ ನಿರ್ಮಾಣದಲ್ಲೂ ಅಮೇಧ್ಯತೆಯಿಂದ ಅಧಿಕಾರಿಗಳೇ, ನಿಮಗೆ ಧಿಕ್ಕಾರವಿರಲಿ. ಭ್ರಷ್ಟ ಅಧಿಕಾರಿಗಳೇ, ನಿಮ್ಮ ಮಕ್ಕಳ ಜೀವದ ಜೊತೆಗೂ ಹೀಗೆ ಚೆಲ್ಲಾಟವಾಡ್ತೀರಾ? ನಕಲಿ ಬಿಲ್ಲಿಂದನ ಅಸಲಿಯತ್ತು. ಈ ಪ್ರಭು ಕಟ್ಟಿದ ಬಿಲ್ಡಿಂಗ್ ಕ್ರಾಕು, ಆ ದುಡ್ಡಲ್ಲಿ ಇವನು ಆಂಟಿರ ಜೊತೆ ಜಿಂಗ್ ಜಾಕು. ನಿರೀಕ್ಷಿಸಿ, ಗಂಟೆ ಹೊಸಳ್ಳಿ ಶಾಲೆ ಕಟ್ಟಿದ ಖದೀಮರೇ, ಉತ್ತರಿಸಿ ಅತಿ ಶೀಘ್ರದಲ್ಲಿ.